ನಮ್ಮ ಟ್ರೀಟ್ಮೆಂಟ್ ಬಗ್ಗೆ ಏನು ಹೇಳೋಕೆ ಇಷ್ಟಪಡ್ತೀರಿ?
ತುಂಬ ಚೆನ್ನಾಗಿದೆ ಸರ್. ಎಲ್ಲರೂ ಮೆಡಿಸಿನ್ಸು ಇದಂತ ಹೋಗ್ತಿದ್ದಾರೆ. ಅವನ್ನೆಲ್ಲ ತಗೊಂಡು ಸೈಡ್ ಎಫೆಕ್ಟ್ ತಗೊಳಕ್ಕಿಂತ ಕಲರಾಗೆ ಕ್ಯೂರ್ ಆಗೋದು ಒಳ್ಳೇದಂತ ನನಗೆ ಅನಿಸುತ್ತೆ ಸರ್.
ಹಾಂ.
ನಮಸ್ಕಾರ ಸರ್.
ತಮ್ಮ ಹೆಸರು?
ಮಮತಾ ಅಂತ ಸರ್.
ಯಾವ ಊರು?
ಬಳ್ಳಾರಿಯಿಂದ ಸರ್.
ಏನು ಸಮಸ್ಯೆ ಇತ್ತು ನಿಮಗೆ?
ನನಗೆ ಅಸಿಡಿಟಿ ಫುಲ್ ಇತ್ತು ಸರ್.
ಹಾಂ.
ಆಮೇಲೆ ಕೆಲಸ ಮಾಡೋಕ್ಕಾಗ್ತಿದ್ದಿಲ್ಲ ಸರ್, ಸುಸ್ತಾಗ್ತಿತ್ತು ಯಾವಾಗಲೂ.
ಓಕೆ.
ಮತ್ತು ಬೇರೆ ಇನ್ಫೆಕ್ಷನ್ಸ್ ಎಲ್ಲ ಭಾಳ ಇದ್ದವು ಸರ್ ನನಗೆ.
ಓಕೆ.
ಇವಾಗೆಲ್ಲ ಕಡಿಮೆ ಆಗಿದೆ ಸರ್.
ಎಷ್ಟು ವಾರ ಆಯ್ತು ನಿಮ್ಮ ಹತ್ರ ಬರೋಕೆ ನೀವು?
5 ವಾರ ಆಯ್ತು ಸರ್.
5 ವಾರದ ಏನು ಚೇಂಜಸ್ ಆಗಿದೆಯಲ್ಲ?
ಅಸಿಡಿಟಿ ಕಡಿಮೆ ಆಗಿದೆ ಸರ್, ಅಷ್ಟು ಕಡಿಮೆ ಆಗಿದೆ ಸರ್.
ಸಂಪೂರ್ಣ ಕಡಿಮೆ ಆಗಿದೆಯಾ?
ಮತ್ತು ಯೂರಿನ್ ಇನ್ಫೆಕ್ಷನ್ ಇತ್ತು ಸರ್.
ಹಾಂ.
ತಿಂಗಳ ತಿಂಗಳು ಹಾಸ್ಪಿಟ್ಲಿಗೆ ಹೋಗ್ತಿದ್ದೆ, ಅದನ್ನು ಕ್ಯೂರ್ ಆಗಿದೆ ಸರ್ ನನಗೆ.
ಓಕೆ. ಓಕೆ.
ಆಮೇಲೆ ಹೊಟ್ಟೆ ಹಸಿವು ಸರಿಗೆ ಆಗ್ತಾ ಇದ್ದಿಲ್ಲ ಸರ್.
ಓಕೆ.
ಇವಾಗೆಲ್ಲ ಹಸಿವೆಲ್ಲ ಚೆನ್ನಾಗಿ ಆಗ್ತಾಯಿದೆ ಸರ್.
ನಮ್ಮ
ಆಮೇಲೆ ಬೆಳಗ್ಗೆ ಎದ್ದ ತಕ್ಷಣ ಬಾಡಿ ಪೇನು ಅವೆಲ್ಲ ಬರೋದು ಸರ್.
ಯಾವ್ದು ಬರ್ತಾ ಇಲ್ಲ?
ಇವಾಗ ಯಾವುದು ಬರ್ತಾ ಇಲ್ಲ ಸರ್. ಕೆಲಸ ಮಾಡಿದ್ರೆ ಸುಸ್ತಾಗೋದು, ಸುಸ್ತು ಇದು ಜಾಸ್ತಿ ಆಗ್ತಿತ್ತು ಸರ್, ಮಾಡೋಕ್ಕಾಗ್ತಿದ್ದಿಲ್ಲ.
ಓಕೆ.
ಒಂದು ಕೆಲಸ ಮಾಡ್ತಿದ್ದೆ, ಮಲ್ಕೊಂಡ್ಬಿಡ್ತಿದ್ದೆ, ಈ ಥರ ಆಗ್ತಿತ್ತು ಸರ್.
ಓಕೆ.
ಇವಾಗಿಲ್ಲ, ಎಲ್ಲ ಆ್ಯಕ್ಟಿವಾಗಿ ಕೆಲಸ ಮಾಡ್ತೀನಿ ಸರ್.
ಕೆಲಸ ಮಾಡ್ತೀರಿ.
ದಿನಾ ಕೆಲಸ ಮಾಡಿದ್ರೂ ಸುಸ್ತಾಗಲ್ಲ ಸರ್ ನಾನು, ಆ್ಯಕ್ಟಿವ್ ಆಗಿ.
ತುಂಬ ಆ್ಯಕ್ಟಿವ್ ಆಗಿದ್ರಿ ಈಗ.
Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗಿ. Thank you very much.